ಭಾರತ ನಡೆಸಿರೋ ಆಪರೇಷನ್ ಸಿಂಧೂರಕ್ಕೆ ಪಾಕಿಸ್ತಾನ ಪತರುಗುಟ್ಟಿ ಹೋಗಿದೆ. ಆಪರೇಷನ್ ಸಿಂಧೂರದಲ್ಲಿ ಭಾರತೀಯ ಸೇನೆ ಸ್ಕ್ಯಾಲ್ಪ್ ಮತ್ತು ಹ್ಯಾಮರ್ ಬಾಂಬ್ ಬಳಸಿದೆ. ಇವುಗಳನ್ನ ಬಳಸಿ ಉಗ್ರರ ನೆಲೆಗಳನ್ನ ನೆಲಸಮ ಮಾಡಲಾಗಿದೆ. ಅಷ್ಟಕ್ಕೂ ಭಾರತ ಬಳಸಿರೋ ಅತ್ಯಾಧುನಿಕ ಅಸ್ತ್ರಗಳ ವಿಶೇಷತೆ ಏನು ಅನ್ನೋದರ ಕುರಿತಾಗಿ ನಾವು ನಿಮಗೆ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಸ್ಕ್ಯಾಲ್ಪ್ ಅಥವಾ SSLP ಈ ಒಂದು ಕ್ಷಿಪಣಿಯ ವಿಶೇಷತೆಗಳು ಏನು ಅನ್ನೋದನ್ನ ಮೊದಲಿಗೆ ತಿಳಿದುಕೊಳ್ಳೋಣ. ಆಕಾಶದ ಮೂಲಕ ನೆಲಕ್ಕೆ ಹಾರಬಲ್ಲ ದೂರ ವ್ಯಾಪ್ತಿಯ ಕ್ಷಿಪಣಿ ಇದಾಗಿದೆ. ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ SSLP ಕ್ಷಿಪಣಿ. ಇನ್ನು ಕರಾರುವಕ್ಕಾದ ಮತ್ತು ಪ್ರಮುಖ ಗುರಿಗಳ ಮೇಲೆ ದಾಳಿಗೆ ಈ ಕ್ಷಿಪಣಿಯನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಭದ್ರವಾದ ಬಂಕರ್ಗಳಂತಹ ಕಟ್ಟಡ ನಿರ್ಮಾಣಗಳನ್ನ ನಾಶ ಮಾಡಲು ಈ ಕ್ಷಿಪಣಿಯನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಇದು ಯುರೋಪಿನ ರಕ್ಷಣಾ ಸಂಸ್ಥೆ MBDA ಉತ್ಪಾದಿಸುವ ಕ್ಷಿಪಣಿಯಾಗಿದೆ. ಸುಮಾರು 1000 3000 ಕೆಜಿ ತೂಕ ಇರುವಂತಹ ಸ್ಕ್ಯಾಲ್ಪ್ ಇದು. ಇನ್ನು ಕ್ಷಿಪಣಿಯು ರಫೇಲ್ನಂತಹ ಅತ್ಯಾಧುನಿಕ ಯುದ್ಧ ವಿಮಾನಗಳಲ್ಲಿ ಅಳವಡಿಕೆ ಮಾಡಲಾಗುತ್ತೆ. ಸ್ಕ್ಯಾಲ್ಪ್ ಬಳಸುವ ಭಾರತ, ಇರಾಕ್, ಲಿಬಿಯಾ, ಸಿರಿಯಾ ಅಂದ್ರೆ ಈ ದೇಶಗಳು ಈ ಒಂದು ಕ್ಷಿಪಣಿಯನ್ನ ಬಳಕೆ ಮಾಡುತ್ತೆ. ಇನ್ನು ಇದು ಯುರೋಪಿನ ರಕ್ಷಣಾ ಸಂಸ್ಥೆ MBDA ಉತ್ಪಾದಿಸುವ ಕ್ಷಿಪಣಿಯಾಗಿದೆ. ಸ್ಕ್ಯಾಲ್ಪ್ ಅಥವಾ SSLP ಕ್ಷಿಪಣಿಯ ವಿಶೇಷತೆಗಳಿವು. ಆಕಾಶದ ಮೂಲಕ ನೆಲಕ್ಕೆ ಹಾರಬಲ್ಲ ದೂರ ವ್ಯಾಪ್ತಿಯ ಕ್ಷಿಪಣಿ ಇದಾಗಿದೆ. ಈ ಒಂದು ಕ್ಷಿಪಣಿಯನ್ನೇ ಆಪರೇಷನ್ ಸಿಂಧೂರದಲ್ಲಿ ಬಳಕೆ ಮಾಡಿಕೊಳ್ಳಲಾಗಿರುವಂಥದ್ದು. ಆಪರೇಷನ್ ಸಿಂಧೂರದಲ್ಲಿ ಭಾರತೀಯ ಸೇನೆ ಸ್ಕ್ಯಾಲ್ಪ್ ಮತ್ತು ಹ್ಯಾಮರ್ ಬಾಂಬ್ ಅನ್ನ ಬಳಸಿ ಪಾಪಿ ಪಾಕಿಸ್ತಾನದ ಉಗ್ರ ನೆಲೆಗಳನ್ನ ಧ್ವಂಸಗೊಳಿಸಿತು. ಇದಿಷ್ಟು SSLPಯ ವಿಶೇಷತೆಗಳಾಯಿತು, ಅಂದ್ರೆ ಸ್ಕ್ಯಾಲ್ಪ್ ಕ್ಷಿಪಣಿಯ ವಿಶೇಷತೆಗಳಾಯಿತು. ಇನ್ನೊಂದು ನಾನು ಹೇಳ್ತಾ ಇದ್ದೆ ಹ್ಯಾಮರ್ ಬಾಂಬ್ ಅಂತ. ಇದರ ವಿಶೇಷತೆಗಳು ಏನು ಹಾಗಿದ್ರೆ ಆಪರೇಷನ್ ಸಿಂಧೂರದಲ್ಲಿ ಬಳಸಲಾಗಿರುವಂತಹ ಹ್ಯಾಮರ್ ಬಾಂಬ್ನ ವಿಶೇಷತೆಗಳನ್ನ ತಿಳಿದುಕೊಳ್ಳೋಣ. ಇದು ಆಕಾಶದಿಂದ ಭೂಮಿಗೆ ಹಾರಬಲ್ಲ ಮಧ್ಯಮ ದೂರ ವ್ಯಾಪ್ತಿಯ ಗುರಿ ನಿರ್ದೇಶಿಸಿದ ಬಾಂಬ್ ಆಗಿದೆ. ಫ್ರಾನ್ಸ್ನ ಸ್ಯಾಫ್ರನ್ ಎಲೆಕ್ಟ್ರಾನಿಕ್ಸ್ ಮತ್ತು defense ಸಂಸ್ಥೆಯಿಂದ ಈ ಒಂದು ಬಾಂಬ್ ಅನ್ನ ನಿರ್ಮಾಣ ಮಾಡಲಾಗಿರುವಂಥದ್ದು. ಸ್ಥಿರ ಮತ್ತು ಚಲಿಸುತ್ತಿರುವ ಗುರಿಗಳ ಮೇಲೆ ನಿಖರವಾದ ದಾಳಿಗೆ ಈ ಬಾಂಬ್ ಅನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಈ ಕ್ಷಿಪಣಿ ಬಾಂಬ್ನ ವ್ಯಾಪ್ತಿ ಸುಮಾರು 80 ಕಿಲೋಮೀಟರ್. ಇನ್ನು ರಫೇಲ್ ಯುದ್ಧ ವಿಮಾನಗಳಲ್ಲಿ ಇದನ್ನ ಅಳವಡಿಕೆ ಮಾಡಲಾಗುತ್ತೆ. ಮಾಡ್ಯುಲರ್ ವಿನ್ಯಾಸ ಹೊಂದಿರೋದು ಇದರ ಮತ್ತೊಂದು ವಿಶೇಷ ಅಂತಾನೆ ಹೇಳಬಹುದು. ಹ್ಯಾಮರ್ ಬಾಂಬ್ ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಇದೇ ಹ್ಯಾಮರ್ ಬಾಂಬ್ ಆಪರೇಷನ್ ಸಿಂಧೂರದಲ್ಲಿ ಬಳಕೆ ಮಾಡಿಕೊಂಡಿರುವಂತಹ ಕ್ಷಿಪಣಿ ಇದಾಗಿದೆ. ಇದು ಆಕಾಶದಿಂದ ಭೂಮಿಗೆ ಹಾರಬಲ್ಲ ಮಧ್ಯಮ ದೂರ ವ್ಯಾಪ್ತಿಯ ಗುರಿ ನಿರ್ದೇಶಿಸಿದ ಬಾಂಬ್ ಆಗಿದೆ. ಫ್ರಾನ್ಸ್ನ ಸ್ಯಾಫ್ರಾನ್ ಎಲೆಕ್ಟ್ರಾನಿಕ್ಸ್ ಮತ್ತು defense ಸಂಸ್ಥೆಯಿಂದ ಈ ಒಂದು ಬಾಂಬ್ ಅನ್ನ ನಿರ್ಮಾಣ ಮಾಡಲಾಗಿರುವಂಥದ್ದು. ಹಾಗೆ ಆಪರೇಷನ್ ಸಿಂಧೂರದಲ್ಲಿ ಕಮಿಕಜೆ ಆತ್ಮಾಹುತಿ ಡ್ರೋನ್ ಅನ್ನ ಕೂಡ ಬಳಕೆ ಮಾಡಲಾಯಿತು. ಎಸ್, ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಇದೇ ಕಮಿಕಜೆ ಆತ್ಮಾಹುತಿ ಡ್ರೋನ್. ಇದೊಂದು ರೀತಿಯಲ್ಲಿ ಹಾರಾಡುವ ಆತ್ಮಾಹುತಿ ಡ್ರೋನ್ ಬಾಂಬ್ ಆಗಿದೆ. ಗುರಿ ನಿರ್ದೇಶಿಸಿದ ದಾಳಿಗಳ ಮೇಲೆ ಎರಗಲು ಇದನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಇದೊಂದು ಅತ್ಯಾಧುನಿಕ ಮಾನವ ರಹಿತ ಅಸ್ತ್ರ. ತನ್ನ ಗುರಿ ಕಣ್ಣಿಗೆ ಬೀಳ್ತಾ ಇದ್ದಂತೆ ಆತ್ಮಾಹುತಿ ಮಾಡಿಕೊಳ್ಳೋದು ಇದರ ವಿಶೇಷವಾಗಿದೆ. ಇನ್ನು ದೂರದಲ್ಲಿ ಇರುವ ವ್ಯಕ್ತಿಯಿಂದ ನಿರ್ದೇಶಿಸಲ್ಪಡುವ ಡ್ರೋನ್ ಇದಾಗಿದೆ. ಈ ಒಂದು ಡ್ರೋನ್ ಅನ್ನ ಮೊನ್ನೆ ನಡೆದಂತಹ ಆಪರೇಷನ್ ಸಿಂಧೂರದಲ್ಲಿ ಬಳಕೆ ಮಾಡಿಕೊಳ್ಳಲಾಯಿತು. ಕಮಿಕಜೆ ಆತ್ಮಾಹುತಿ ಡ್ರೋನ್ ಅಂತ ಇದರ ಹೆಸರು. ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ ಅದರ ಫೋಟೋವನ್ನ ಕೂಡ. ಇದೊಂದು ರೀತಿಯಲ್ಲಿ ಹಾರಾಡುವ ಆತ್ಮಾಹುತಿ ಡ್ರೋನ್ ಬಾಂಬ್ ಆಗಿದೆ. ಗುರಿ ನಿರ್ದೇಶಿಸಿದ ದಾಳಿಗಳ ಮೇಲೆ ಎರಗೋದಕ್ಕೆ ಇದನ್ನ ಬಳಕೆ ಮಾಡಿಕೊಳ್ಳಲಾಗುತ್ತೆ. ಇದೊಂದು ಅತ್ಯಾಧುನಿಕ ಮಾನವ ರಹಿತ ಅಸ್ತ್ರವಾಗಿದೆ. ತನ್ನ ಗುರಿ ಕಣ್ಣಿಗೆ ಬೀಳ್ತಾ ಇದ್ದಂತೆ ಆತ್ಮಾಹುತಿ ಮಾಡುವುದು ಇದರ ವಿಶೇಷ. ಇದನ್ನ ಹ್ಯಾಂಡಲ್ ಮಾಡುವಂತಹ ಮನುಷ್ಯ, ಅಂದ್ರೆ ದೂರದಲ್ಲಿ ಇರುವ ವ್ಯಕ್ತಿಯಿಂದ ಈ ಡ್ರೋನ್ ಅನ್ನ ನಿರ್ದೇಶಿಸಲ್ಪಡುತ್ತದೆ. ಈ ಡ್ರೋನ್ ಅನ್ನು ಕೂಡ ಆಪರೇಷನ್ ಸಿಂಧೂರದಲ್ಲಿ ಬಳಕೆ ಮಾಡಿಕೊಳ್ಳಲಾಯಿತು. ಇವುಗಳನ್ನ ಬಳಸಿ ಉಗ್ರರ ನೆಲೆಗಳನ್ನ ಭಾರತೀಯ ಸೇನೆ ನೆಲಸಮ ಮಾಡಿದೆ.